ನಮಸ್ಕಾರ ಎಲ್ರಿಗೂ, ನೀಜಜೀವನಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನೇನು ಶೇರ್ ಮಾಡ್ಕೊಂತಾನೆ ಅಂದ್ರೆ, ನಳಿನ ನಳಿನಾರ ಗ ಯಜಮಾನರಿಗೆ ಎಷ್ಟು ಜನ ಅಣ್ಣ ತಮ್ಮಂದ್ರ ಅಕ್ಕ ತಂಗಿ ಅಂತಂದಂದ್ರೆ ಇಬ್ಬರು ಅಕ್ಕ ಇಬ್ಬರು ಅಣ್ಣಂದ್ರು. ಅದ್ರಾಗ ಈ ವಿಡಿಯೋದಾಗ ನಾನಿಬ್ಬರು ಅಣ್ಣಂದ್ರನ್ನ ನಾನು ನಿಮಗೆ ತೋರ್ಸಾಕತ್ತೀನಿ. ನಳಿನಾರ ಮಾವಂದ್ರು ಇಬ್ಬರು ಅಂದ್ರೆ ಅತ್ತಿ ಮಾವ ಕ ಅತ್ತಿ ಮಾವಾಗ ಇಬ್ ಮೂರು ಜನ ಗಂಡು ಮಕ್ಕಳು. ಅದ್ರಾಗ ಹಿರಿಯ ಮಕ್ಕಳು ಇವರಿಬ್ಬರು, ಒಬ್ಬ ದೊಡ್ಡನು ಒಬ್ಬ ಸಣ್ಣನು. ಇವ್ರ ಗುಣ ಸ್ವಭಾವನ ನಾ ಮುಂದಿನ ವಿಡಿಯೋದಾಗ ಶೇರ್ ಮಾಡ್ಕೊತೀನಿ. ಇವ್ರ ಸಂಸಾರ ಅಂದ್ರೆ ಇವ್ರದ್ದು ಸಂಸಾರ ಬಗ್ಗೆ ನಾನು ಮುಂದಿನ ವಿಡಿಯೋದಾಗ ಶೇರ್ ಮಾಡ್ಕೊತೀನಿ. ಇದು ಏನು ನಳಿನಾರ ಅತ್ತಿ ಐತಲ್ಲ, ಈ ಅತ್ತಿನ ನಾನು ಒಂದು ಫೋಟೋನ ಚೇಂಜ್ ಮಾಡ್ತೇನೆ. ಇದ್ರಾಗ ನೆಕ್ಸ್ಟ್ ವಿಡಿಯೋದಾಗ ಚೇಂಜ್ ಮಾಡ್ತೀನಿ. ಯಾಕಂದ್ರೆ ಅದು ಅದೇ ಥರ ಇದ್ದದ್ದು ಅವರ ನಳಿನಾರ ಅತ್ತಿ. ಅಂದ್ರೆ ಈ ಈ ನಳಿನ ಅಂದ್ರೆ ನಾನು ಅಂತಲೇ ಹೇಳ್ತೀನಿ. ಯಾಕಂದ್ರೆ ನನಗೆ ನಾನು ಅಂತ ಕತಿ ಬರೆದ್ರೆ ರೂಢಿ ಆಗೈತದು. ಅದಕ್ಕೆ ನಳಿನ ಅಂತ ನಾನು ಇನ್ಮೇಲೆ ನಳಿನ ಅಂತಲೇ ನಾನು ಯೂಸ್ ಮಾಡ್ತೀನಿ. ಯಾಕಂದ್ರೆ ಹೆಸರನ್ನ ನಾನು ಬದಲಿ ಮಾಡೀನಿ ಅಷ್ಟೇ. ನೋಡ್ರಿ, ನಳಿನಾರ ಅತ್ತಿ ಹಿಂಗೆ ಇತ್ತು. ಸ್ವಲ್ಪ ನಾನು ಈ ಫೋಟೋನ ಚೇಂಜ್ ಮಾಡ್ತೀನಿ ಮುಂದಿನ ವಿಡಿಯೋದಾಗ. ನಳಿನಾರ ಗಂಡನ ಅಣ್ಣಂದಿರು ಇವರಿಬ್ಬರು. ಇವರ ಬಗ್ಗೆ ಫ್ಯಾಮಿಲಿ ಬಗ್ಗೆ ಇವ್ರನ್ನೆಲ್ಲ ನಾನು ಮುಂದಿನ ವಿಡಿಯೋದಾಗ ಇವ್ರ ವಿಷಯನ ನಾನು ಒಬ್ಬೊಬ್ರದಾಗಲಿ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ರಿ, ಎಂಜಾಯ್ ಮಾಡಿರಿ. ಹಂಗೆ ಮುಂದೆ ಬರೋಂಥ ಕಥೆಗಳನ್ನು ನೋಡ್ರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಲ್ಲಿವರೆಗೂ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ಅವ್ರಿಗೆಲ್ಲ ಧನ್ಯವಾದಗಳನ್ನು ಹೇಳ್ತೀನಿ. ಮುಂದೆ ಬರೋಂಥ ವಿಡಿಯೋದಾಗ ನಳಿನಾರ ಅತ್ತಿ ಅಂದ್ರೆ ನಮ್ಮ ಅತ್ತಿ ಇಲ್ಲಿ ಫೋಟೋನ ಚೇಂಜ್ ಮಾಡ್ತೀನಿ. ಯಾಕಂದ್ರೆ ಇದು ಒಂದು ರಿಯಲ್ ಒಂದು ಅಜ್ಜಿ ಫೋಟೋ. ಅಜ್ಜಿ ಯಾರು ಅಂತ ಗೊತ್ತಿಲ್ಲ, ಗೂಗಲ್ನಾಗ ತೆಗೆದಿದ್ದದು ಫೋಟೋ. ಹಾಗಾಗಿ ಅದನ್ನು ನೆಕ್ಸ್ಟ್ ವಿಡಿಯೋದಾಗ ನಾನು ಚೇಂಜ್ ಮಾಡ್ತೀನಿ. ಹೊಸ ಫೋಟೋನ ಇಟ್ಕೊಂಡಿನಿ, ಆ ಒಂದು ಫೋಟೋನ ನಾನು ಹಾಕ್ತೀನಿ. ಯಾಕಂದರೆ ಅನಿಮಿನೇಷನ್ ಫೋಟೋ ಬೇಕಿಲ್ಲಿ, ಸಿಗ್ಲಿಲ್ಲದ ಕಾರಣ ನಾನು ಇದನ್ನು ಹಾಕಿದ್ದೆ. ಇನ್ನು ಮುಂದೆ ಈ ಅತ್ತಿ ಫೋಟೋ ಇದಾಗಿರಲ್ಲ, ಬೇರೆ ಇರ್ತೈತಿ. ನೋಡ್ರಿ, ಸಪೋರ್ಟ್ ಮಾಡಿರಿ ಹಿಂಗೆ. ಮತ್ತೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಜೈ ಶ್ರೀರಾಮ್.